Mahasangama ಯುಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ತೋರ್ಸೋಕೆ ಹೊರಟಿರೋದು ಮಾವಿನ ಹಣ್ಣಿನ ಕೇಸರಿ ಬಾತ್. ನೀವೆಲ್ಲರೂ ಕೇಳಿರ್ಬೋದು, ಪೈನಾಪಲ್ ಕೇಸರಿ ಬಾತು ಮಾಡ್ತಾರೆ ಅಲ್ವಾ, ಅದು ಕೂಡ ಎಷ್ಟು ಚೆನ್ನಾಗಿರುತ್ತೆ. ಸೊ ಅದೇ ಥರ ಮಾವಿನ ಹಣ್ಣಿನ ಕೇಸರಿ ಬಾತ್ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾವು ಇಲ್ಲಿ ಒಂದು ಮಾವಿನ ಹಣ್ಣನ್ನು ತೊಗೊಳ್ಬೇಕು. ಅಂದರೆ ನಮ್ಗೆ ಯಾವ ಮಾವಿನ ಹಣ್ಣಾದರೂ ಪರವಾಗಿಲ್ಲ, ಬಟ್ ಸ್ವೀಟ್ ಇರಬೇಕು. ಕಲರ್ ಇದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಹಣ್ಣು ನಾನು ತೊಗೊಂಡಿರೋದು ಸ್ವೀಟ್ ಇದೆ, ಬಟ್ ಅಷ್ಟು ಕಲರ್ ಇಲ್ಲ. ಸೊ ಹಾಗಾಗಿ ಸ್ವೀಟ್ ಇರೋಂಥದ್ದು ಮತ್ತು ತುಂಬ ಚೆನ್ನಾಗಿ ಕಲರ್ ಇರುವಂತಹದ ಮಾವಿನ ಹಣ್ಣನ್ನು ತೊಗೊಳ್ಳಿ. ಒಂದು ಮಾವಿನ ಹಣ್ಣಲ್ಲಿ ಒಂದು ಕಪ್ಪಾಗಷ್ಟು ಪ್ಯೂರಿನ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಾವು ಬಾದಾಮಿ ಮತ್ತು ಗೋಡಂಬಿ ಆ್ಯಂಡ್ ದ್ರಾಕ್ಷಿ ಇದೆಲ್ಲದನ್ನು ನಾವು ಕಟ್ ಮಾಡಿ ಇಟ್ಕೊಳ್ಬೇಕು. ಒಂದು ಬಾಣಲೀಲಿ ಫಸ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಬೌಲ್ ರವೆ ತೊಗೊಂಡಿದ್ದೀನಿ, ಕೇಸರಿ ಬಾತ್ ರವೆನ ನಾನು. ಅದನ್ನು ಹುರಿದ್ಬಿಟ್ಟು ಇಲ್ಲಿ ಕೇಸರಿ ಬಾತ್ ರವೆನ ಎತ್ತಿಟ್ಕೋಬೇಕು. ಅದಾದಮೇಲೆ ನಾನೇನು ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡಿದ್ದೀನಲ್ಲ ಅದೆಲ್ಲ ಹಾಕಿ ಹುರಿದ್ಬಿಟ್ಟು ಅದನ್ನು ಒಂದು ಸೈಡಿಗೆ ಎತ್ತಿಟ್ಕೊಳ್ಬೇಕು. ಇದಾದಮೇಲೆ ನಾವು ಒಂದು ಕಪ್ ಕೇಸರಿ ಬಾತ್ ರವೆಗೆ 3 ಕಪ್ಪು ನೀರನ್ನು ಸೇರಿಸ್ಬೇಕು. ಅದು ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಥರ ಆಗುತ್ತೆ. ಸೊ 3 ಕಪ್ ಹಾಕಿದ್ರೆ ತೆಳುವಾಗಿ ಚೆನ್ನಾಗಿರುತ್ತೆ. ತುಪ್ಪ ಬೇಕಾದರೆ ನಾವು ಎಷ್ಟಾದರೂ ಆ್ಯಡ್ ಮಾಡ್ಕೊಳ್ಬೋದು, ಅದು ನಮಗೆ ಬಿಟ್ಟಿರೋದು. ಜಾಸ್ತಿ ತುಪ್ಪ ತಿನ್ನೋರು ಜಾಸ್ತಿ ತುಪ್ಪನ ಆ್ಯಡ್ ಮಾಡ್ಕೊಳ್ಬೋದು. ಈಗ ಈ ನೀರಿಗೆ ನಾವು ಒಂದು ಬೌಲ್ ಸಕ್ಕರೆ ಹಾಕ್ಕೋಬೇಕು. ಅಂದರೆ ತುಂಬ ಸ್ವೀಟ್ ಕಡಿಮೆ ತಿನ್ನೋರಾದರೆ ಹಾಫ್ ಬೌಲ್ ಹಾಕ್ಕೊಂಡ್ರೂ ನಡೆಯುತ್ತೆ. ಇದು ಕುದೀತಾ ಇರಬೇಕಾದ್ರೆ ನಾವು ಸ್ವಲ್ಪ ಅಂದರೆ ಒಂದು 3ರಿಂದ 4 ಪೀಸು ಯಾಲಕ್ಕಿನ ತೊಗೊಳ್ಬೇಕು. ಆ ಯಾಲಕ್ಕಿನ ಸಣ್ಣಾಗಿ ಜಜ್ಜಿ ಹಾಕಿದ್ರೂ ಆಗುತ್ತೆ, ಹಾಗೆ ಬಿಡಿಸಿ ಹಾಕಿದ್ರೂ ನಡೆಯುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಸೊ ಇದಾದಮೇಲೆ ನಾವು ಸ್ವಲ್ಪ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ ನಾವು ರವೆ ಏನಿರುತ್ತಲ್ಲ ಹುರಿದಿಟ್ಕೊಂಡಿರೋಂತಹ ರವೆ ಅದನ್ನು ಆ್ಯಡ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಹಾಕಬೇಕು, ಇಲ್ಲಾಂದರೆ ಗಂಟಾಗ್ಬಿಡತ್ತೆ. ನಿಧಾನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೈ ಆಡಿಸ್ತಾ ಕೈ ಆಡಿಸ್ತಾ ಫುಲ್ ರವೆನ ಹಾಕೋಬೇಕು. ಯೂಶ್ವಲಿ ಎಲ್ಲರಿಗೂ ಕೇಸರಿ ಬಾತ್ ಮಾಡೋದು ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಇದಾದಮೇಲೆ ನಾವು ಏನು ಪ್ಯೂರಿ ಮಾಡಿಟ್ಕೊಂಡಿರ್ತೀವಲ್ಲ ಮಾವಿನ ಹಣ್ಣಿಂದು, ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ನಾನು ಇದರಲ್ಲಿ ಯಾವುದೇ ರೀತಿಯ ಕಲರನ್ನು ಆ್ಯಡ್ ಮಾಡಿಲ್ಲ, ಯಾಕಂತಂದರೆ ಇದರಲ್ಲಿ ಮಾವಿನ ಹಣ್ಣಲ್ಲಿ ಏನು ಕಲರ್ ಬರುತ್ತೆ ಅಷ್ಟೇ ಸಾಕು, ಜಾಸ್ತಿ ಕಲರ್ ಏನು ಅವಶ್ಯಕತೆ ಇಲ್ಲ ಅಂತ ಹೇಳಿಬಿಟ್ಟು ಕಲರನ್ನು ಆ್ಯಡ್ ಮಾಡಿಲ್ಲ. ಬೇರೆ ಯಾರಿಗಾದರೂ ಕಲರ್ ತುಂಬಾ ಬೇಕು ಅಂತಂದರೆ ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಮೇಲೆ ತುಪ್ಪನ ಹಾಕ್ಕೊಳ್ಬೇಕು. ಇದು ಚಾಯ್ಸ್, ಕಂಪಲ್ಸರಿ ಏನು ಇಲ್ಲ, ಇದು ತುಪ್ಪ ಬೇಕಾದರೆ ಮಾತ್ರ ಹಾಕೋಬೋದು. ಈ ಥರ ಚೆನ್ನಾಗಿ ಎಲ್ಲ ಡ್ರೈ ಫ್ರೂಟ್ಸು, ಮಾವಿನ ಹಣ್ಣಿನ ಪ್ಯೂರಿ ಎಲ್ಲ ಹಾಕಿ ಕೈ ಆಡಿಸ್ಬೇಕು. ಈ ಥರ ಎಲ್ಲ ಸ್ವಲ್ಪ ಚೆನ್ನಾಗಿ ಕೈ ಆಡಿಸಿದ ಮೇಲೆ ಒಂದು 2 ಮಿನಿಟ್ಸು ಅದ್ರ ಮೇಲ್ಗಡೆ ಏನಾದರೂ ಒಂದು ಮುಚ್ಚಳನ ಮುಚ್ಚಬೇಕು. ಅದಾದಮೇಲೆ ಒಂದು 2 ಮಿನಿಟ್ಸ್ ಆದಮೇಲೆ ಕೇಸರಿ ಬಾತು ಈ ಥರ ರೆಡಿಯಾಗುತ್ತೆ. ನೋಡಿ, ಕಲರ್ ಇಲ್ಲದೆ ಹೋದ್ರೂ ಕೇಸರಿ ಬಾತು ತಿನ್ನೋದಕ್ಕೆ ತುಂಬ ಟೇಸ್ಟಿ ಇದೆ. ಮಾವಿನ ಹಣ್ಣು ಕಲರ್ ಇದ್ದರೆ ಕೇಸರಿ ಬಾತ್ ಕೂಡ ತುಂಬ ಚೆನ್ನಾಗಿ ಕಲರ್ ಬರುತ್ತೆ.
ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.